ಸರ್ ನಮಸ್ತೆ, ನಂದು ಕೂದಲು ತುಂಬ ಹೋಗ್ತುಂಟು ಸರ್. ಹಾಗೆ ಇವನೊಟ್ಟಿಗೆ ಹೇಳಿದೆ, ಇವ ಪಂಚಾಯತಿಗೊಂದು ಅರ್ಜಿ ಕೊಡಲಿಕ್ಕೆ ಹೇಳಿದ. ಅಲ್ಲಿ ಹೋಗಿ ಅರ್ಜಿ ಕೊಡುವಾಗ ಅವರದೆಲ್ಲ ಬೋಳು ಮಂಡೆ ಇದ್ದದ್ದು, ನನಗೆ ಸರಿ ಆಗಲಿಲ್ಲ. ಹಾಗೆ ನಾನು ನಿಮ್ಮ ಹತ್ರ ಬಂದದ್ದು, ಏನಾದರೂ ಮದ್ದಿದ್ರೆ ಕೊಡಿ.
ಅದಕ್ಕೆಲ್ಲ ಏನು ಟೆನ್ಷನ್ ಮಾಡಬೇಡ. ನೋಡು, ನಮ್ಮ ಹತ್ರ ಒಂದು ಎಣ್ಣೆ ಇದೆ, ನಮ್ಮ ಮುತ್ತಜ್ಜನ ಕಾಲದಿಂದ ಮಾಡ್ಕೊಂಬಂದ ಎಣ್ಣೆ ಇದು. ಇದನ್ನು ಹಚ್ಚಿದ್ರೆ ಎಲ್ಲ ಸರಿಯಾಗುತ್ತೆ. ನೋಡು, ನನ್ನ ಕೂದಲು ನೋಡು ಹೆಂಗಿದೆ ಅಂತ. ಇದನ್ನು ಡೈಲಿ ರಾತ್ರಿ ಮಲಗೋ ಹಚ್ಚಿ, ಮತ್ತು ಕೂದಲು ಎಲ್ಲೆಲ್ಲಿ ಇಲ್ಲ ಅಲ್ಲಿ ಕೂಡ ಹಚ್ಚಿಬಿಡಿ, ಒಳ್ಳೆ ಕೂದಲು ಬರ್ತಾಯಿದೆ. ಆಯ್ತು ಆಯ್ತು ಆಯ್ತು, ಸರಿ, ಓಕೆ.
ಒಳ್ಳೆ ಎಣ್ಣೆ ಅಂತ.
ಹ್ಞೂ, ಒಳ್ಳೆ ಎಣ್ಣೆ.
ಓ, ನಾನು ಡಾಕ್ಟ್ರಿಗೆ ಹಣ ಕೊಟ್ಟಿಲ್ಲ ಮರೆ.
ಓ, ಆಯ್ತು ಸರಿ.
ಇಲ್ಲೇ ನಿಂತ್ಕೊ, ನಾನು ಬೇಗ ಕೊಟ್ಟು ಬರ್ತೇನೆ. ಡಾ.
有人。
ಓ, ಬೋಳು ಮಂಡೆ.
ಉಯ್, ಈ ಬೋಳಿ ಮಗ ಮತ್ತೆ ಬಂದ. ಸುಮ್ಮನೆ ಹೋಗು ಮಾರ್ರೆ.
ಛೆ, ಚೇತನಿಗೆ ಈ ಜನ್ಮದಲ್ಲಿ ಕೂದಲು ಬರುದಿಲ್ವಾ ಅಂತ. ಹ್ಮ್. ಪಾಪನೇ.